ಅದು ದಾರಿ ದೀಪ ಆಗಬೇಕು, ದೊಡ್ಡ ಗೆಲುವು ಸಿಗಬೇಕು. ಅದೆಲ್ಲದಕ್ಕೂ ಕೂಡ ನೀವುಗಳ ಕಾರಣ. ನಿಮ್ಮ ನಿಜವಾದ ಅಭಿಪ್ರಾಯ ಏನಿದೆ, ಆ ಅಭಿಪ್ರಾಯಗಳನ್ನು ಹೊರಗಡೆ ಜನಕ್ಕೆ ವ್ಯಕ್ತಪಡಿಸಿದ್ರೆ, ಇವತ್ತು ಆ್ಯಕ್ಚುಲಿ ಹಾಕಿರೋಂಥದ್ದು ನಾಳೆಯಿಂದ ಸಿನಿಮಾ ರಿಲೀಸ್ ಆಗೋಂಥದ್ದು. ಬಟ್ ಇವತ್ತು ಪಬ್ಲಿಕ್ಕಿಗೆ ಮತ್ತೆ ನಮ್ಗೆ ಗೊತ್ತಿರುವಂಥ ಕೆಲವೇ ಕೆಲವು ಜನ ಸಿನಿಮಾ ಸ್ನೇಹಿತರಿಗೆ ಹೇಳಿದ್ವಿ. ಇಲ್ಲಿ ಸುಮಾರಷ್ಟು ಜನ ಪಬ್ಲಿಕ್ ಇದ್ದೀರಿ, ಅಂದರೆ ಹೊರಗಡೆಯವರು. ಹಾಗಾಗಿ ನಿಮ್ಮ ನಿಜವಾದ ಅನಿಸಿಕೆ ಗೊತ್ತಾಗೋದು ಈಗ. ಹಾಗಾಗಿ ನಿಮ್ಮ ಅಭಿಪ್ರಾಯ ಏನಿದೆ ಅನ್ನೋದು ಹೊರಗಡೆ ನಮ್ಮ ಒಂದೆರಡು ಕ್ಯಾಮ್ರಾ ಇದೆ. ನಿಮ್ಮ ಅಭಿಪ್ರಾಯ, ನಾನು ಹೇಳೋದು ನಮ್ಮ ಸಿನಿಮಾದ ಬಗ್ಗೆ ಹೀಗೆ ಹೇಳಿ ಅಂತಲ್ಲ, ನಿಮ್ಮ ಜೆನ್ಯೂನ್ ಅಭಿಪ್ರಾಯ ಏನಿದೆ ಅದನ್ನ ಹೇಳಿ. ಅದ್ರ ಜೊತೆಗೆ ನಿಮ್ಮ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಆ ಪೇಜ್ಗಳಲ್ಲಿ ಹಾಕಿದ್ರೆ ಖಂಡಿತವಾಗೂ ಈ ಸಿನಿಮಾ ದೊಡ್ಡ ಗೆಲುವಾಗುತ್ತೆ ಅನ್ನೋ ದೊಡ್ಡ ಭರವಸೆ ಇದೆ. ಯಾಕೆ ಅಂದರೆ ಮೊನ್ನೆ ಶಶಾಂಕ್ ಡೈರೆಕ್ಟರ್ ಇರ್ಬೋದು, ಸುಮಾರಷ್ಟು ಜನ ದುನಿಯಾ ಆದ ನಂತರ ಒಂದು ಫೀಲ್ ಗುಡ್ ಸಿನಿಮಾ ಅಂತ ತುಂಬಾ ಜನ ಹೇಳಿದ್ರು. ಅದು ಖಂಡಿತವಾಗೂ ಮಾತಾಗೋದು ಬೇಡ, ಅದು ದೊಡ್ಡ ಸಕ್ಸಸ್ ಮುಖಾಂತರ ಆಗಲಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. Thank you so much.
ಹೇಳ್ತಾರೆ. ಇಂಥ ಕಂಟೆಂಟು ನಾವು ತುಂಬಾ ಕಷ್ಟಪಟ್ಟು ಮಾಡಿದೀವಿ. ಕಂಟೆಂಟ್ ಇಷ್ಟ ಆಯ್ತಾ ನಿಮ್ಗೆ? ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ದಯವಿಟ್ಟು ಶೇರ್ ಮಾಡಿ. ಇನ್ನೇನು ಮಾತಾಡೋಕ್ಕಾಗಲ್ಲ, ಈ ಸಿನಿಮಾ ಮಾತಾಡ್ತಿದೆ ಅಂತ ನಾನು ಅನ್ಕೊಂತೀನಿ. ದಯವಿಟ್ಟು ಈ ಸಿನಿಮಾನ ಕೊಲೆ ಮಾಡಿಸ್ಬೇಡಿ. ದಯವಿಟ್ಟು ಮೌತ್ ಪಬ್ಲಿಸಿಟಿನೇ ನಮಗೆ ದೊಡ್ಡ ಪಬ್ಲಿಸಿಟಿ ಆಗಿದೆ. ಈಗ ಎಷ್ಟು ಮಾಡಿದ್ರು ನಾವು ಸೋಷಿಯಲ್ ಮೀಡಿಯಾದ ತುಂಬಾ ನಮ್ಮ ಪ್ರೊಡ್ಯೂಸರ್ ತುಂಬಾ ಖರ್ಚು ಮಾಡಿ ಮಾಡ್ತಾ ಇದ್ದಾರೆ ಏನು ಪ್ರಮೋಷನ್. ಬಟ್ ಆದ್ರೆ ಮೌತ್ ಟಾಕೆ ತುಂಬಾ ಇಂಪಾರ್ಟೆಂಟು. ದಯವಿಟ್ಟು ಪ್ಲೀಸ್, ಕೆರೆಬೇಟೆ ಸಿನಿಮಾ ನಾಳೆ ರಿಲೀಸ್ ಆಗ್ತಿದೆ. ದಯವಿಟ್ಟು ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ನೋಡಿ. Thank you.
ಹೇಳಿದ್ದಾರೆ. ಸುಮಾರು ಬೇರೆ ಲ್ಯಾಂಗ್ವೇಜ್ ಮೂವಿ ಪ್ರಮೋಟ್ ಮಾಡಿಲ್ಲ ಅಂದ್ರೆ ತುಂಬಾ ಬೆಳೀತಿದೆ. ಅದ್ ಒಂದೇ ಹೇಳೋದು. ನಮ್ ಕನ್ನಡ ಸಿನಿಮಾ ಈ ತರ ಕಂಟೆಂಟ್ ಬಂದಿದೆ, ಮತ್ತೆ ಕ್ವಾಲಿಟಿನೂ ಚೆನ್ನಾಗಿ ಬಂದಿದೆ. ಸಪೋರ್ಟ್ ಮಾಡಿ ಕನ್ನಡದವರು. ನಾವೇ ಸಪೋರ್ಟ್ ಮಾಡಿಲ್ಲ ಅಂದ್ರೆ ಬೇರೆ ಮೂವೀಸ್ ಕನ್ನಡದವರೇ ಎಷ್ಟೊಂದ್ ಜನ ಹೋಗ್ತಾ ಇದ್ದಾರೆ. ಮಲಯಾಳಂ ಎಕ್ಸಾಂಪಲ್ ತುಂಬಾ ಮೂವೀಸ್ ಇದೆ. ಸೊ ಇಷ್ಟು ಚೆನ್ನಾಗಿ ಪ್ರಮೋಟ್ ಮಾಡಿ, ಒಳ್ಳೆ ಕಂಟೆಂಟ್ ಇಟ್ಕೊಂಡು, ಕ್ವಾಲಿಟಿ ಇಟ್ಕೊಂಡು ಸಿನಿಮಾ ಬಂದಿಲ್ಲ ಅಂದ್ರೆ ಜನ, ಅದು ಒಂದು ಪ್ರೊಡಕ್ಷನ್ ಸೋಲು, ಡೈರೆಕ್ಟರ್ ಸೋಲು, ಮತ್ತೆ ನಟರ ಸೋಲು. ಪ್ಲೀಸ್ ಎಲ್ಲರೂ.